We are leaving now airport. Today we'll playing.
Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ನಾವಿವತ್ತು ಶಿರ್ಡಿ ಬಂದಿದ್ವಿ. ಆ, ಇವಾಗ ನಾವು ವಾಪಸ್ ರಿಟರ್ನ್ ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀವಿ. ಸೊ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀವಿ. ನಮ್ಮಿಬ್ರದ್ದು ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಫುಲ್ ಎಕ್ಸೈಟೆಡ್ ಆಗಿದ್ದೀವಿ. ಆ್ಯಂಡ್ ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ನಮಗೆ ವಿಂಡೋ ಸೈಡೇ ಸಿಗಲಿ ಅಂತ ಹೇಳಿ ಅನ್ಕೊತಾ ಇದ್ದೀವಿ. Let's hope for the best. And ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ನನಗೆ ಆ್ಯಕ್ಚುಲಿ ಟೂ ಡೇಸ್ಗಿಂತ ಇವತ್ತೇ ಜಾಸ್ತಿ ಎಕ್ಸೈಟೆಡ್ ಆಗಿರೋದು ಫ್ಲೈಟಲ್ಲಿ ಹೋಗೋದಕ್ಕೋಸ್ಕರ. ಆ, ನನ್ನ ಎಕ್ಸ್ಪೀರಿಯನ್ಸನ್ನು ನಿಮಗೆ ಶೇರ್ ಮಾಡ್ತೀನಿ. ನಾವು ಫ್ಲೈಟಲ್ಲಿ ಆ್ಯಂಡ್ ಅಲ್ಲಿ ಏರ್ಪೋರ್ಟಲ್ಲಿ ಏನೇನು ಪ್ರೊಸೀಜರ್ ಇದೆ ಅದೆಲ್ಲದನ್ನೂ ಸಹ ನಿಮಗೆ ಶೇರ್ ಮಾಡ್ತೀನಿ. ನಿಮಗೂ ಸಹ ಯೂಸ್ ಆಗುತ್ತೆ. ಆ, ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. Let's start the video. ಇಲ್ಲಿ ದುಶ್ಮನ್ ಕಹಾ ಹೈ ಅಂದ್ರೆ ಬಗಲ್ ಮೇ ಹೈ ಅಂತ ಹೇಳಿ ಇಂಥವರಿಗೆ ಹೇಳೋದು. ಇಲ್ಲಿ ಇಲ್ಲಿ ಇವರು ನಮ್ ದಿನೇಶ್ ಅಣ್ಣ ಅಂತ ಹೇಳಿ, ಇವರು ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್.
ಊರ್ ತುಂಬಾ ಹೈ, ಊರ್ ತುಂಬಾ ಹೈ, ಊರ್ ತುಂಬಾ ಹೈ.
ಇವರಿಗೆ ಒಂದು ಒಳ್ಳೆ ಹುಡುಗಿ ಇದ್ರೆ ಯಾರಿದ್ರು ನಂಗೆ ಕಮೆಂಟ್ ಮಾಡಿ. ಅಂಡ್ ತುಂಬಾ ಯೂಸ್ ಆಗತ್ತೆ. ತುಂಬಾ ಒಳ್ಳೆ ಹುಡುಗ, ತುಂಬಾ ಒಳ್ಳೆ
ಲೈಕ್ ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ಕಡೆ.
ತುಂಬಾ ಒಳ್ಳೆ ಹುಡುಗ. ಅಂಡ್ ಯಾವುದು ಸಹ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ. Okay, yes, let's get started. ಇವನು ಸಣ್ಣು ಅಂತ ಹೇಳಿ ನೋಡಿ ಎಷ್ಟು ಚಂದ ಇದ್ದಾನೆ ನೋಡಿ. ಈ ತರ ಡಿಸ್ಟರ್ಬ್ ಮಾಡೋರು ಇದ್ದೇ ಇರ್ತಾರೆ. ಡಿಸ್ಟರ್ಬ್, ಫುಲ್ ಡಿಸ್ಟರ್ಬ್ ಮಾಡ್ತಾರೆ. ಹಾಯ್ ಹೇಳು. ಹಾಯ್. ಒಂದು ಎರಡು ಹಲ್ಲು ಎಲ್ಲೋ ಹೋಗ್ಬಿಟ್ಟಿದೆ. ಯಾರಾದ್ರೂ ಇದ್ರೆ ಹುಡುಕೊಡಿ ಆಯ್ತಾ, ಪ್ಲೀಸ್.
ಸರಿ ಹೊರಟೆ. ನಂದು ಪ್ರಶಾಂತಿಗೆ ಅಕ್ಕ ಜಾಗ ಇದೆಯಲ್ಲ.
भैया का भी फोटो ले लेंगे। नेक्स्ट टाइम आएगा तो भैया से बात करेंगे। हाँ हाँ भैया, हाय कर दीजिए। नेक्स्ट टाइम आएगा तो आपके बुलाएंगे हम। <laughs> हमारा एक यूट्यूब चैनल है, आएगा आपका पूरा सब। ओके। <laughs>
ಅನ್ಸ್ತು?
ಸೂಪರ್, ಒಳ್ಳೆ ಟ್ರಿಪ್ ಆಯಿತು.
ಹಾ,
ಇವಾಗ next experience is very important and <laughs> first time flying.
important. ಫ್ಲೈಟಿಗೆ ಹೋಗ್ತಾ ಇದ್ದೀವಿ, ಸೊ ಅದು ತುಂಬಾ Important.
Next time जब आओगे ना, तब गणपति पुले जाएंगे।
हाँ
गणपति बोलो।
हाँ, गणपतिपुर
पता है?
नहीं नहीं, हम लोग हाँ नेक्स्ट टाइम आए तो दो दिन प्लान करके आते हैं, दो तीन दिन कर।
हाँ हाँ। ओके ओके Okay okay.
और भी थोड़ा घूमेंगे।
हाँ, ठीक है ठीक है।
ದಿನೇಶ್ ಅಣ್ಣ,
ಹಾ,
इधर से कितना किलोमीटर है गणपतिपुर?
ಹೇಗನ್ಸ್ತು?
ಚೆನ್ನಾಗಿತ್ತು.
ಈ ಕಡೆ
गणपति पुणे यहाँ से
ಎಲ್ಲ ಎಲ್ಲದಕ್ಕಿಂತ ಕಾಮಿಡಿಯಾಗಿ, ಫ್ರೆಂಡ್ಲಿ ಆಗಿ, ಎಲ್ಲ ಒಂದೇ ಫ್ಯಾಮಿಲಿ, ಒಂದೇ ತಾಯಿ ಮಕ್ಕಳ ತರ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ ಬಂದಿದ್ದೀವಿ.
ನೋಡ್ಕೊಂಡು ಮಾತಾಡಿ ಅಲ್ವಾ?
ಹಾ,
कम से कम रहेगा थ्री हंड्रेड।
ನೆಕ್ಸ್ಟ್ ನೆಕ್ಸ್ಟ್ ಬರುವಾಗ ಇನ್ನೊಬ್ರು ಎಕ್ಸ್ಟ್ರಾ ಆಗ್ಲಿ
हाँ,
Almost Mumbai.
ಅಂತ ಕೇಳ್ಕೊಳ್ಳೋಣ.
ಎಲ್ಲ ನಿಮ್ಮ ಶುಭ ಹಾರೈಕೆ. ಭಾವನ ಭಾವನ ಭಾವ ಹಂಗೆ ಹೇಳಿದ್ರಲ್ಲ.
ಹ್ಮ್
मेरा नाम तुषार है।
Tushar
ಹಾ, ಸಮಜ್ ಗಯಾ.
आपके वहाँ के बहुत कस्टमर है, बेंगलोर, हैदराबाद, विजयवाड़ा।
ಹಾ, ತುಷಾರ್ ತುಷಾರ್.
आपका नाम क्या है भाई?
तुषार, तुषार।
Tushar.
Tushar. ಇವರು ತುಷಾರ್ ಅಂತ. ನಿನ್ನೆಯಿಂದ ನಮಗೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಿರೋದು ಇವ್ರೇ. ಸೊ ಇವ್ರ ಕ್ಯಾಬನ್ನು ಬುಕ್ ಮಾಡಿರೋದು. ಆ, ನೀವು ಯಾರಾದ್ರೂ ಶಿರ್ಡಿಗೆ ಬರೋರಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಹಾ, ಇವರ contact
ನಂಬರ್ ನಂಬರ್ ಹಾಕ್ತೆ, ನಂಬರ್ ಬತಾವೆ.
Nine three
Nine three
nine three two five nine eight one four nine eight ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.
two five nine eight one four nine eight.
ಬಿಫೋರ್
ಡಿಸ್ಕೌಂಟ್ ಕೊಡ್ತಾರೆ, ಮತ್ತೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ.
यूट्यूब में डालेंगे और
Okay okay.
ಮತ್ತೆ ಇನ್ನೊಂದೇನು ಅಂದ್ರೆ ಚೆನ್ನಾಗಿ ಮಾತಾಡ್ತಾರೆ.
इनको यूट्यूब चैनल है,
ಏನು ಸಿಡಿ ಸಿಡಿ ಆ ತರ ಎಲ್ಲ ಅನ್ನಲ್ಲ, ಚೆನ್ನಾಗಿ ಮಾತಾಡ್ತಾರೆ.
कन्नड़ा में एक्सप्लेन कर। नहीं नहीं नहीं, आपको भी मैं बोल रहे हैं,
ಭಯ್ಯ ಭಯ್ಯ भैया,
हाँ, अच्छा अच्छा।
अच्छा ड्राइवर है, गुस्सा नहीं देंगे।
मेरा मेरा हिंदी तो बहुत अच्छा है, बट वो सब लोगों को समझ नहीं आता है.
हाँ हाँ, सब लोगों को समझ नहीं आता ना उधर का, बराबर है आपका आपका बात।
तो कन्नड़ा में बोला है तो इंग्लिश में ट्रांसलेट होता है वो।
कोई बात नहीं, अच्छा है।
ಬಿಸ್ನೆಸ್ ಇದ್ದಲ್ಲೇ ಕಟ್ಟಕೊಂಡು ಹೋಗೋದು ಗೊತ್ತಾಗೋದಿಲ್ಲ.
ಹ್ಮ್ ನಾನು ನಾ ಹಾಕಿದೆಲ್ಲ ಇ ಎಮ್ I ಅಲ್ಲ.
ಬಜಾಜ್ ಫೈನಾನ್ಸ್ ಅಲ್ಲ ನಿಂದ?
ಅಲ್ಲ, ನಂದು direct H D F C card E M.
ನಿನ್ ಕ್ರೆಡಿಟ್ ಕಾರ್ಡಾ?
ಅಲ್ಲಪ್ಪ.
इधर क्या टोल है?
नहीं, एयरपोर्ट का गाड़ी है, एयरपोर्टचीच गाडी आहे।
ಏರ್ಪೋರ್ಟ್ ಇದು.
हाँ,
इधर टोल पे का
नहीं, पार्किंग चार्ज
कितना?
लगेगा थर्टी।
दस बीस तीस रुपए बहुत बड़ी बात नहीं, कहीं कहीं बहुत ज्यादा है।
ಶಿರ್ಡಿ ಇದು ಅಷ್ಟೇ ಇಂಟರ್ನ್ಯಾಷನಲ್ ಏರ್ಪೋರ್ಟೇ.
अಲ್ಲ ಅಲ್ಲ ಅಲ್ಲ ಅಲ್ಲ.
ಇಂಟರ್ನ್ಯಾಷನಲ್.
ಅಲ್ಲಿ ನೋಡಿ, ಅಲ್ಲಿ ಬರ್ದಿಲ್ಲ.
ರಾಣಿ ಅಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
हाँ,
ಓಯ್ ಓಯ್ ಓಯ್.
इधर टू व्हीलर भी आते हैं क्या?
हाँ।
ಅಂದ್ರೆ ಇಲ್ಲಿ ವರ್ಕ್ ಮಾಡೋರೆಲ್ಲ ಇರ್ತಾರಲ್ರಿ. ಇವ್ರಿಗೆ.
बाय बाय.
ಯಾವೋ
ಇದೊಂದು
ಇಲ್ಲಿ ಎಂತ ಮಾಡೋದವರು?
ಈರುಳ್ಳಿ ಬಜ್ಜಿ
ನಾವು ಒಂದು ನಲ್ವತ್ತು ವರ್ಷದ ಮೇಲೆ ಚೇಂಜ್ ಮಾಡ್ಕೊಂತೆ.
ಸರ್ನೇಮ್ ಇದು ಅನುಷಾ ಅಂದೇಳಿ.
ಇಲ್ಲ, ನನ್ನ ಹೆಸರೇ ಅನುಷಾ, ಇದು ಚೇಂಜ್ ಆಗಿರೋದು ಪ್ರೇಮ ಅಂತ.
ಏಕೆ?
ಅದು ಬರ್ತ್ ಸರ್ಟಿಫಿಕೇಟ್ ಚೇಂಜ್ ಆಗಿರೋದು ಹಂಗಾಗಿ.
ಏನು ನಾಳೆ ಬರ್ತೇನೆ. ನೀ ಎಲ್ಲಿದ್ಯಾ? ನಾನು ನಾಳೆ ಬರ್ತೇನೆ.
ಸಾರಾ ಕ್ಯಾಬಿನ್
वेट चेक किधर कर सकते हैं?
ವೇಟ್ ಎಲ್ಲ ಬೇಡ ಅನ್ಸುತ್ತೆ.
ಎಲ್ಲ ಕ್ಯಾಬಿನ್ಗೆ ಹೋಗೋದಾ? ತಗೊಳಂಗೆ ಅಲ್ವಾ?
ಇದು ಬ್ಯಾಗ್
ಅದನ್ನ ಕೈ ಬಿಡಬೇಡಿ
ಇಲ್ಲ, ಅದಾಯ್ತು
ಅಂತ.
ಪ್ರಸಾದ.
ಇಲ್ಲಿ ಎಂತ ಮಾಡೋದು?
ಟಿಕೆಟ್ ಕನ್ಫರ್ಮ್ ಟಿಕೆಟ್ ನಂಬರ್.
ಇಲ್ಲ, ಹಾ, ವಿಂಡೋ ವಿಂಡೋ.
ಹಾಂ ಹಾಂ ಕೇಳ್ತೇನೆ, ಯಾರಿಗೆಲ್ಲ ಬೇಕು ಕೇಳ್ತೇನೆ.
ನಮಗೊಂದು.
ಹಾಂ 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 ನೋಡೋಣ. ಬೋರ್ಡಿಂಗ್.
ನಾ ಪಾಸ್ಪೋರ್ಟು ತಗೊಬಂದಿದ್ದೆ, ಏನಾದರೂ ನೇಮಿಗೆ ಏನಾದರೂ ಪ್ರಾಬ್ಲಮ್ ಆಗತ್ತೇನೋ ಅಂತ. ಪಾಸ್ಪೋರ್ಟಲ್ಲಿದೆ ಶ್ರೀಕಾಂತ್ ಅಂತ.
ಚೇಂಜ್ ಮಾಡಿಸಿದ್ದೀರಾ?
ವಿಂಡೋ ಸೀಟ್ ಹಾ, ನೋ
ಸಬ್ಕಾ
ಈಗ ವಾಪಸ್ ತಗೊಂಡು ಆ ಬ್ಯಾಗ್ ಎಲ್ಲ ಎರಡು I D ಕೊಡು ಸಾಕು, ಕವರ್ ಕೊಡು.
I D I D ತಗೊಳ್ಳಿ. ಪ್ರೇಮ
Total three two five seven ಆಯ್ತು. ಅದೆರಡು ಕೊಡು, ಅದೇ ದಬ ಇಲ್ಲಿ ಪೂರ ಕೊಡು.
ಇದು ಮಾಡಿ ಅಮ್ಮಂತ
ದಿನೇಶ್ ಅಣ್ಣ ಮನೆ ಮಾಮ ಕೊಟ್ಟೆ ಅಲ್ದ ನಿನ್ಗೆ? ಅದೇ ಹೌದು, ಮಮ್ಮಿದೆಲ್ಲ ಬೇಡ, ಕೊಟ್ಟಾಯ್ತು ಬಿಡು ಬಿಡು, ನೀ ಬಿಡು, ನೀ ಸುಮ್ಮನೆ.
ಇದು ಮಮ್ಮಿ ಇದೆ, ಮಮ್ಮಿ ಕೊಟ್ಟು ನಾನು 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 ಕೊಟ್ಟಿದ್ದೆ.
B M A B M A B M A
ಇದೆಂತ?
ಹಾ ಮಾಡ್ತಾ ಇತ್ತು ಒಳಗಡೆ. ಇಲ್ಲ ಇಲ್ಲ ಇಲ್ಲ. ಹಾ ಹಾ
ಆರೂವರೆನಾ?
ಆರೂವರೆ
ಸಿಕ್ಸ್ ಪಾಯಿಂಟ್ ಫೈವ್ ಎಂತ ಆರು ಸಾವಿರ ಹಾಕುದಾಗೆ ಏ ಅಂದ ಅಡ್ಡಿಲ್ಲ ಅಂತಿದ್ದ, ಮತ್ತೆ ಆರೂವರೆ ಹಾಕಿ.
ಲಾಸ್ ಇಲ್ಲ ಬಿಡಿ, ಲಾಸ್ ಇಲ್ಲ ಬಿಡಿ. ಅಲ್ಲ, ನಾವು ಇದನ್ನೇ ಬೇರೆ ನೋಡೋದಾದ್ರೆ ಜಾಸ್ತಿ ಆಗ್ತಾ ಇತ್ತಲ್ಲ.
ದಿನೇಶ್ ಅಣ್ಣಂಗೆ ಎಂತ ಅನ್ಸ್ತು? ದಿನೇಶ್ ಅಣ್ಣಂಗೆ ಎಂತ ಅನ್ಸ್ತು? ಚೆನ್ನಾಯ್ತಾ? ಖುಷಿ ಆಯ್ತಾ? ಬೇಜಾರಾಗಿಲ್ಲಲ್ಲ? ನಿಮ್ ಕಾಲು ಎಳ್ದಿದ್ದೆಲ್ಲ ಬೇಜಾರಾಗಿಲ್ಲಲ್ಲ? ಒಂದ್ ಸ್ವಲ್ಪ ಉದ್ದಾಗ್ತೀರಾ ಅಷ್ಟೇ.
ಆನಿಯನ್ ಪಕೋಡ ಮಾತ್ರ ತರ್ಲಿಲ್ಲ, ಅದೊಂದು ಬೇಜಾರು.
ಅದೇ ಒಂದು ಮಿಸ್.
ಅದ್ರ ಬೇಜಾರಿಗೆ ನಿನ್ನೆ ಅರ್ಧ ಕೆಜಿ ಆನಿಯನ್ ತಿಂದಿದ್ದು.
ಪಕೋಡ ಪಕೋಡ ಡ್ರಾಪ್ ಮಾಡಿದ್ಕೆ ಒಂದು ಆನಿಯನ್ನೇ ಹೆಡ್ಲೈಟ್ ಆಗಿ ಹೋಯ್ತು.
ಆನಿಯನ್ ಪಕೋಡದಿಂದ ತರ್ಲಿಲ್ಲ ಹೇಳುದು ತರ್ಲಿಲ್ಲ. ಶ್ಯೇ, ಎಂತದ ಎಲ್ಲ ಡಿಸ್ಟರ್ಬ್.
ಆನಿಯನ್ ಪಕೋಡ. ಹಾ,
ಇಲ್ಲ, ಅದೇ ಅದೇ ಎಂತದ ಒಂದು ಟಾಪಿಕ್ ಹೇಳೋದು, ಅದೇ ನೆನ್ಪು ಮಾಡ್ಕೊಂಡು.
ನೆನಪು ಮಾಡ್ಕೊಂಡು ಹೇಳಿ. ಇವ್ರಿಗೆ ಏನಾಯ್ತಾ? ಏನನ್ಸ್ತು ಕಪಲ್ಸಿಗೆ? ಫುಲ್ ಎಕ್ಸೈಟೆಡಾ? ಫ್ಲೈಟಲ್ಲಿ ಹೋಗೋದು, ಫುಲ್ ಫ್ಲೈಟಲ್ಲಿ ಹೋಗೋದೇ ಜಾಸ್ತಿ ಎಕ್ಸೈಟೆಡ್ ಆ್ಯಕ್ಚುಲಿ.
ಇನ್ನೊಂದ್ಸರಿ ಬರುವ
ನೀ ಸಾನ್ವಿಗೆ
Very super super.
ಏನಾದ್ರು ನಿನ್ನ planning ವ್ಯವಸ್ಥೆ ಬೆಡ್ಗೆ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ.
ಸೂಪರ್ ಆಗಿತ್ತಾ ಟ್ರಿಪ್? ಚಂದ ಇರಲಿಲ್ಲ? ಚಂದ ಇರಲಿಲ್ಲ ಅಂತ ಅಲ್ಲಿ.
I am so excited to go in a flight.
She is so excited in going flight
Going in a flight.
or in Shirdi temple.
Huh?
In Shirdi temple.
Huh.
ಹಾ, are you happy or not?
Yes, I am happy. Hundred percent.
ಗಟ್ಟಿ ಮಾತಾಡು.
ಅಲ್ಲ, ನಾನು
ತಿರುಪತಿ ಗೊತ್ತಾಗಿಲ್ಲ.
ನಿಮ್ದು ಬ್ಯಾಗ್ ಎಲ್ಲ ಚೆಕ್ ಮಾಡಿ.
ಇದು
ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಅವ್ರು ಪಿಕಪ್ ಮಾಡ್ಕೊಂತಾರೆ.
ಹಾ,
ಫ್ಲೈಟ್ ದೂರ ಇದ್ದದಿದ್ರೆ ಗಾಡಿ
ಗಾಡಿ ಬರ್ತದೆ ಅಂತ.
ತಕೊಳ್ಳೋದೆಲ್ಲ
ಬಸ್ ಬರ್ತದೆ ಕರ್ಕೊಂಡು.
ಟೈಮ್ ಇತ್ತು, ಕುತ್ಕೊಂಡು ಏನ್ ಮಾಡೋದು.
ವಿಡಿಯೋನ
ಹ್ಮ್ ಫೋಟೋ ಬೇಕಾ? ನನ್ನ ಮೊಬೈಲ್ ಯಾಕೋ ಹ್ಯಾಂಗ್ ಆಗ್ತದೆ.
ಫೋಟೋ ಜಾಸ್ತಿ ಆಯ್ತು.
ಹಾ, ಆಯ್ತು, ಹೋಗೋಣ ಒಳಗೆ. ಹಲೋ.
ಏರ್ಪೋರ್ಟಲ್ಲಿ ಎಷ್ಟು ಕಾಸ್ಟ್ಲಿ?
ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಪ್ಪ. Half litre water bottle forty rupees, too costly, but are coming.
ಐವತ್ತು ರೂಪಾಯಿ, ಐವತ್ತು ರೂಪಾಯಿ cup noodles five hundred rupees.
ನಿನ್ನೆ ಹಾಕೊಂಡು ಎಂತ
ಇದು ದಿನೇಶ ನಂದಲ್ಲ ಇದು.
ಅದು ನಂದು ಮಾರಾಯ, ನಂದು.
ಇಲ್ಲ, ದಿನೇಶನ. ನಿನ್ನ
ದಿನೇಶ್ ಅಣ್ಣಂದ ನನ್ ಅವ್ರ ಹತ್ರನೇ ಇದೆ
ದಿನೇಶನ ನಿನ್ನ ದಿನೇಶನ
ನಂದು.
ನಮ್ಮಿಬ್ರು ಫೋಟೋ ತಗೊಳ್ಳೋಣ.
ಹತ್ರ
ಈಗ try tea here, elaichi tea, one tea ninety rupees, but but cost ninety rupees.
Ninety rupees.
Yes, one cup elaichi tea ninety rupees.
ಏರ್ಪೋರ್ಟಲ್ಲಿ ಏರ್ಪೋರ್ಟಲ್ಲಿ ಒಂದು ವಾರ ಇದ್ರೆ ಸಾಕು ಮನೆ ಮಠ ಮಾರ್ಕೊಳ್ಳೋಕ್ಕೆ.
ನಾವು ನಾವೇ ಹಿಡ್ಕೊಂಡು ಹೋಯೆ. ಹೌದಾ? ಕೊಡ್.
ಸಾಕ್ತಾ? ಇದು ನೇರ ಇಟ್ಕೊಳಕ್ಕಾಗಲ್ಲ. ಇವಾಗ ಎಲ್ಲಿದ್ದೀವಿ?
Spice Jet ಬಸ್ಸಲ್ಲಿದ್ದೀವಿ.
ಹಾಯ್, ಇವಾಗ ನಾವು
ಇವಾಗ ಎಲ್ಲಿದ್ದೀವಿ?
Airport,
Spice jet ಬಸ್ಸಲ್ಲಿ ಇದೀವಿ.
Spice Jet bus, Shirdi airport.
ಇಲ್ಲ,
ಅಲ್ಲಿ ಸಣ್ಣ ಇದಾನ?
Hi madam. ಕೆಳಗೆ ಹಿಡ್ಕೊಂಬರೋ ದೊಡ್ಡದು ಅನ್ಸುತ್ತೆ, ಇದು ಚಿಕ್ಕದು.
ಪಟನೆ ಬರ್ತಾ.
ಫೋಟೋ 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 ತಕ್ಕ ಒಳಗೆ ಹೋದ್ಮೇಲೆ ಫೋಟೋ ತಕ್ಕೊಳಕ್ಕಾಗಲ್ಲ.
ಸೆಲ್ಫಿ
ಬಾ.
ಹೇಳ್ಬೇಕು ಇದೆ ಈ ಕಡೆ ಬಾ.
ನೀನಲ್ಲಿ ಸಿಂಗಲ್ ನಿಲ್ಲು, ನಾ ತೆಗಿತೀನಿ. ಸಿಂಗಲ್ ನಿಲ್ಲು, ನಾ ತೆಗಿತೀನಿ ಫೋಟೋ. ಏಯ್ಟೀನ್ ಎ.
నేను పెట్టానే.
నువ్వు కూడా అక్కడ పెట్టావా?
పక్క పక్కన పెట్టా, రెండు ఒకే కదా.
ನನ್ನ ಬಾಕು ಬಾಕ್ಸ್ ಏಯ್ಟೀನ್ ಎ.
అరుణ్ వచ్చింది, అరుణ్ అరుణ్ బాగా వచ్చింది, పంపించే నాకు.
ಹಾ, ನನ್ ವಿಂಡೋ. ಹ್ಮ್
Ladies and gentlemen, जल्द से जल्द उड़ान भरने के लिए आप सभी से निवेदन है, अपनी कुर्सी पर बैठ जाएं और साथ लाए सामान को ओवरहेड बिन में या सामने वाली कुर्सी के नीचे रखें।
ಹ್ಮ್ ಏಯ್ಟೀನ್ ಎ ನಂದು.
कृपया साथ लाए सामान को ओवरहेड बिन में ही रखें।
ಎಲ್ಲಾರು ಹತ್ತಲ್ಲ.
धन्यवाद। To expedite departure, we request all the passengers to take their seats and place their hand luggage in the overhead bin or under the seat in front of you. If you are seated near an emergency exit, please place your hand luggage in the overhead bin only. Thank you.
ಹಂಗಲ್ಲ ಪ್ರಸಾದ್, ಇದಕ್ಕೆ ಹಾಕಿ ಪ್ರಸಾದ್. ಹಾ, ಅಷ್ಟೇ. ಬರೀ ಈ ಥರ ಎಲ್ಲ ಮಾರ ನೀವೆಲ್ಲ ಸೇರ್ಕೊಂಡು ನಮ್ಮನ್ನ. ಹಾಂ.
ಹೋಗಿ ನೋ ವಿಡಿಯೋಸಾ?
Close that right close ಮಾಡ್ಕೊಂಡು.
Ladies and gentlemen, Bombardier Q four hundred की सुरक्षा सूचना के लिए कृपया हमारे कैबिन क्रू की ओर ध्यान दें। कुर्सी की पेटी इस तरह से बांधें, कसने या ढीली करने के लिए इस तरह और पेटी खोलने के लिए इस तरह फ्लैप उठाएं। इस विमान में चार द्वार हैं, दो विमान के पिछले भाग में और दो द्वार आगे की ओर हैं। आपका निकटतम द्वार आपके पीछे भी हो सकता है। कैबिन में अंधेरा होने की स्थिति में ये एग्जिट पाथ लाइट्स आपको निकटतम द्वार तक पहुंचने में मदद करेंगी। आपातकालीन स्थिति में अपने सामान की परवाह न करें और सबकी सुरक्षा को ध्यान में रखते हुए जितनी जल्दी हो सके विमान से बाहर निकलने की कोशिश करें। अधिक जानकारी के लिए आपकी सीट पॉकेट में रखी सुरक्षा नियम कार्ड को ध्यान से पढ़ें। धन्यवाद। We request your complete attention for the safety demonstration of this Bombardier Q four hundred aircraft. To fasten your seatbelt, insert the metal disc into the buckle, adjust it by pulling the loose end, and to unfasten, lift the flap.
Chinni Chinni Chinni.
There are four exits in this aircraft, two at the rear and two in the front of the aircraft. Please note that the nearest exit may be behind you. In case of low visibility in
Oh my God! ಅಲ್ಲಿ ಪವಿತ್ರ ಎದುರು. Wow! Wow, amazing! ಇಲ್ಲಿ ನೋಡ್ತೀನಿ. ನನ್ನೆಲ್ಲ ಬಿಡ್ತಿದ್ಯಾ ನೋಡೋದು ಮೀನು.
ಕ್ರಾಸ್ ಆಯ್ತು ವೀಲು. ನೆಲ ಬಿಡ್ತು, ನೆಲ ಬಿಡ್ತು, ನೆಲ ಬಿಡ್ತು. Wow, oh my God, wow, super. ಎಂತ ಡೆಪ್ತ್ ನೋಡು. ಓ, ತಲೆ ಸುತ್ತದೆ. ಭೂಮಿಯಿಂದ ಎಷ್ಟು ಮೇಲಿದೀವಿ.
ಈ ಕಡೆ ಬರ್ತೀಯ? ಇಲ್ಲಿ ನೋಡಿಲ್ಲಿ, ವಾವ್ ಶೀಟ್, ಮೋಡ ಸ್ಟಾರ್ಟ್ ಆಯ್ತು.
ಹೌದಲ್ಲ,
ಓ ಮೈ ಗಾಡ್, ರೋಡಲ್ಲೆಲ್ಲ ಹೋಗೋ ಕಾರ್ಗಳೆಲ್ಲ ಬಾಯ್ ಎಷ್ಟು ಚೆನ್ನಾಗಿದೆ,
ಇರುವೆ ತರ ಇದೆ ಕೆಳಗೆಲ್ಲ, ಇರುವೆ ತರ ಇದೆ, ಕಾಣೋದಿಲ್ಲ.
ಅಮೇಸಿಂಗ್. ಎಲ್ಲ ಹಿಂಗ್ ಕ್ರಾಸ್ ಕಾಣ್ತಾ ಇದೆ. ಅಬ್ಬಾ, ತಲೆ ತಿರುಗ್ತಿದೆ ನಂಗೆ,
ಹಾ, ಒಂದ್ಸಲ ಶೇಕ್.
ಎಲ್ಲ ಕತ್ಲು ಕತ್ಲು ಕಾಣ್ತಿದೆ. ನೋಡ್ತಿ ಈ ಕಡೆ
ಸಣ್ಣ ಪ್ಯಾಚ್.
ನೋಡ್ತೀನಿ, ಎಲ್ಲ ಸಣ್ಣ ಸಣ್ಣ ಕಲುತ್ತೆ ತೆಗಿಯೋದು.
ಇಲ್ಲಿ ನೋಡಿ, ಈಗ ನೋಡು ಮೋಡ.
ವಾವ್,
ಮೋಡ ಅದರ ಬಗೆಯಲ್ಲ.
ನಾವೆಷ್ಟು ಮೇಲಿದೀವಿ.
May we have your attention, please? इस समय विमान खराब मौसम से गुजर रहा है।
ಎಲ್ಗಡ್ಲಿ ತರ
आपकी सुरक्षा के लिए कुर्सी की पेटी बांधने का संकेत दिखा दिया गया है।
ಅಕ್ಕ, ಎಲ್ಗಡ್ಲಿ ತರ.
कृपया अपनी कुर्सी की पेटी बांध लें। इस दौरान शौचालय का प्रयोग वर्जित है। धन्यवाद। We are experiencing turbulence at the moment. For your safety, the seatbelt sign has been switched off. We request you to remain seated and fasten your seatbelt.
ಇಲ್ಲಿ ಇಲ್ಲಿ
Use of lavatory is prohibited at this point. Thank you.
Wow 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 wow, battery.
ಚಂದ್ರ
Requesting passengers to remain seated.
ಚಂದ್ರ ಬೇಡ. ಅದೇ ಒಕ್ಕಲಿದ್ದ ಮುಂದೆ ಕಡೆ ದಿನೇಶ ಕಾಣ್ತಾನಿಲ್ಲ ನೋಡಿ.
ತಲೆ ತಿರುಗ್ತಿತ್ತಂತೆ.
ಚಿನಿ, ಎಂತ ಚೆನ್ನಾಗಿತ್ತು ಗೊತ್ತಾ? Wow, amazing. ಮೋಡಗಳೆಲ್ಲ ಹಂಗಂಗೆ ಕಾಣಿಸ್ತಾ ಇದೆ. ಸೊ ತುಂಬಾ ಸಖತ್ತಾಗಿದೆ, ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕು ಎಲ್ಲರೂ. ನಾ ಮಾತಾಡೋದು ಕೇಳ್ಸಲ್ಲ ಅನ್ಕೊಂತೀನಿ. ಹೆಂಗನ್ಸು?
ಸೂಪರ್ ಆಗಿದೆ, ವೆರಿ ಗುಡ್ ಎಕ್ಸ್ಪೀರಿಯನ್ಸ್.
ಏರ್ಪೋರ್ಟ್ ಬಂತು. ಈಗ ಎಷ್ಟು ಸ್ಪೀಡ್ ಹೋಗುತ್ತೆ ನೋಡು.
ಹೋಪ್ you guys ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you for watching. Bye.